ಎಪ್ಸ್ಟೀನ್ ಫೈಲ್ಸ್ ಅಥವಾ ಜೆಫ್ರಿ ಎಪ್ಸ್ಟೀನ್, ಇದು ಯು ಎಸ್ ಎಗೆ ಸಂಬಂಧಿತವಾದಂತಹ ದೊಡ್ಡ ಜಾಲ ಅಂತ ಹೇಳಿದರು ತಪ್ಪಾಗಲಿಕ್ಕಿಲ್ಲ. ಆದರೆ ಇವತ್ತು ಇದು ಭಾರತವನ್ನೇ ನಡುಗಿಸ್ತಾ ಇರೋದು ಯಾಕೆ? ಮಾತ್ರ ಅಲ್ಲ, ಭಾರತದ ಪ್ರಧಾನಿ ಸೇರಿದಂತೆ ಪ್ರಮುಖ ಒಂದೆರಡು ವ್ಯಕ್ತಿಗಳ ಹೆಸರು ಈ ಲಕ್ಷಾಂತರ ಪುಟದ ಎಪ್ಸ್ಟೀನ್ ಫೈಲ್ಸಲ್ಲಿ ಇನ್ವಾಲ್ವ್ ಆಗಿದ್ದು ಯಾಕೆ? ಆ್ಯಕ್ಚುಲಿ ಜೆಫ್ರಿ ಎಪ್ಸ್ಟೀನ್ ಯಾರು, ಆತನ ಹಿನ್ನೆಲೆ ಏನು, ಯಾಕಾಗಿ ಈ ಒಂದು ಎಪ್ಸ್ಟೀನ್ ಫೈಲ್ಸ್ ಇಷ್ಟು ದೊಡ್ಡ ಸುದ್ದಿ ಮಾಡ್ತಾ ಇದೆ? ಇದು ಬರೀ ಅಮೇರಿಕಾಗೆ ಸಂಬಂಧಪಟ್ಟ ವಿಚಾರ ಮಾತ್ರ ಅಲ್ಲ, ದೊಡ್ಡ ದೊಡ್ಡ ರಾಷ್ಟ್ರಗಳು, ದೊಡ್ಡ ದೊಡ್ಡ ಮೇಧಾವಿಗಳು, ದೊಡ್ಡ ದೊಡ್ಡ ನಾಯಕರುಗಳು ಇವನನ್ನು ಭಯ ಪಡ್ತಾ ಇರೋದು ಯಾಕೆ? ಆತ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಸತ್ತು ಹೋಗಿದ್ರೂ ಕೂಡ ಆ ಒಂದು ಭಯಾನಕತೆ ಇವತ್ತಿಗೂ ಕೂಡ ಯಾಕೆ ಉಳಿದುಕೊಂಡಿದೆ? ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ವಿವರಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೂ ಮೊದಲು ಈ ಒಂದು ವಿಡಿಯೋವನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರ ಅಲ್ಲ, ನಿರಂತರವಾಗಿ ಇಂತಹ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತೀವಿ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಇಂತಹ ವಿಚಾರಗಳು ಮೊದಲನೇ ಬಾರಿ ಬರ್ತಾ ಇರ್ಬೋದು. ಅಂದರೆ ಒಂದು ರೀತಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ಅಥವಾ ನಮ್ಮ ದೇಶೀಯ ಮಟ್ಟದಲ್ಲಿ ಆಗುವಂತಹ ಕೆಲವೊಂದು ವಿಚಾರಗಳ ಬಗ್ಗೆ ಯಾವುದೇ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳಿಗೆ ನಾನು ಕೈ ಹಾಕಿರಲಿಲ್ಲ. ಆದರೆ ಇವತ್ತು ನಮ್ಮ ದೇಶ ದೊಡ್ಡ ಗಂಡಾಂತರದಲ್ಲಿ ಸಾಗ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಸಹಿತ ಪ್ರಮುಖ ವ್ಯವಸಾಯಿಗಳು, ಅಂದರೆ ಅಂಬಾನಿ ಹೆಸರು ಇರ್ಬೋದು ಅಥವಾ ಬೇರೆ ಬೇರೆ ಮಿನಿಸ್ಟರ್ಗಳ ಹೆಸರು ಈ ಒಂದು ಎಪ್ಸ್ಟೀನ್ ಫೈಲ್ಸಲ್ಲಿ ಇನ್ವಾಲ್ವ್ ಆಗಿದೆ ಅಂತ ಹೇಳುವಾಗ ಇದೊಂದು ದೊಡ್ಡ ಪ್ರಕರಣ, ನಮ್ಮ ದೇಶವನ್ನೇ ಒಂದು ರೀತಿಯಲ್ಲಿ ಬಿರುಕುಗೊಳಿಸುವಂತಹ ಪ್ರಕರಣ ಅಥವಾ ಇನ್ಯಾರದೋ ಒಂದು ರೀತಿಯಲ್ಲಿ ಜೀತದಾಳಾಗಿ ಉಳಿದುಕೊಳ್ಬೇಕಾದಂತಹ ಒಂದು ವಿಚಾರ ಕೂಡ ಹೌದು. ಅಂದರೆ ಯಾರದೋ ಬೆದರಿಕೆಯಿಂದ ನಮ್ಮ ದೇಶವನ್ನೇ ಒತ್ತೆಯಾಳು ಮಾಡಬೇಕಾದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರ. ಅಂದರೆ ಪ್ರಮುಖವಾಗಿ ನಮ್ಮ ಪ್ರಧಾನಿ ವಿಚಾರವನ್ನೇ ಇಲ್ಲಿ ಈ ಒಂದು ಎಪ್ಸ್ಟೀನ್ ಫೈಲ್ಸಲ್ಲಿ ಕೇಳ್ತಾ ಇರುವಂಥ ಸಂದರ್ಭದಲ್ಲಿ ನಾವು ಬ್ರಿಟಿಷ್ ನಾಯಕರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಲಿಂಕ್ ಎಪ್ಸ್ಟೀನ್ ಜೊತೆಗೆ ಇದೆ ಅಂತ ಹೇಳ್ಕೊಂಡು ರಾಜೀನಾಮೆ ಮೇಲೆ ರಾಜೀನಾಮೆಗಳನ್ನು ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ದೇಶ ಇನ್ನೇನಾಗಬಹುದು ಎನ್ನುವಂತಹ ಒಂದು ಆತಂಕದಿಂದ ಜನರಿಗೆ ಒಂದು ಒಂದಷ್ಟು ಜನರಿಗೆ ಒಂದು ವಿಚಾರದ ಬಗ್ಗೆ ಸಣ್ಣ ಮಟ್ಟದಲ್ಲಿ ಮನವರಿಕೆ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನ ಅಷ್ಟೇ. ಈ ಒಂದು ವಿಡಿಯೋದಲ್ಲಿ ಎಪ್ಸ್ಟೀನ್ ಫೈಲ್ಸ್ ರಹಸ್ಯ ಮತ್ತು ನರೇಂದ್ರ ಮೋದಿ ಇರ್ಬೋದು ಅಥವಾ ಅಂಬಾನಿ ಇರ್ಬೋದು, ಸೊ ಈ ಒಂದು ಜಾಗತಿಕ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ನಂಟು ಅಥವಾ ಈ ಒಂದು ಲಿಂಕ್ ಬೆಳೆದುಕೊಂಡಿತ್ತು ಅನ್ನೋದರ ಬಗ್ಗೆ ಸವಿಸ್ತಾರವಾಗಿ ವಿವರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಸ್ನೇಹಿತರೆ, ಇವತ್ತು ನಾವು ಜಗತ್ತನ್ನೇ ದೊಡ್ಡ ಮಟ್ಟದಲ್ಲಿ ನಡುಗಿಸಿದಂತಹ ಒಂದು ದೊಡ್ಡ ಫೈಲ್ಸ್ ಬಗ್ಗೆ ಅಥವಾ ದೊಡ್ಡ ಹಗರಣದ ಬಗ್ಗೆ ಮಾತನಾಡುವರಿದ್ದೇವೆ. ಅದುವೇ ಎಪ್ಸ್ಟೀನ್ ಫೈಲ್ಸ್. ಅಂದರೆ ಜೆಫ್ರಿ ಎಪ್ಸ್ಟೀನ್ ಅವರ ಕರಾಳ ಮುಖದ ದೊಡ್ಡ ಹಗರಣ. ಜೆಫ್ರಿ ಎಪ್ಸ್ಟೀನ್ ಎನ್ನುವಂತಹ ವ್ಯಕ್ತಿ ಏನೂ ಅಲ್ಲ ಅಂತ ಇದ್ದಲ್ಲಿಂದ ಅತಿ ದೊಡ್ಡ ಅಂದರೆ ಯು ಎಸ್ ಎ ಅಂತಹ ಅಂದರೆ ಯುನೈಟೆಡ್ ಸ್ಟೇಟ್ ಆಫ್ ಅಮೇರಿಕಾದಂತಹ ಆ ಒಂದು ಅಧ್ಯಕ್ಷರನ್ನೇ ಕಬಳಿಸುವಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದು ಹೇಗೆ ಅಂದರೆ ಆತನ ಐಲ್ಯಾಂಡ್ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಐಲ್ಯಾಂಡಲ್ಲಿರುವಂತಹ ಹದಿಮೂರು ವಯಸ್ಸಿನ ಅಪ್ರಾಪ್ತ ಯುವತಿಯರನ್ನು, ಬಾಲಕಿಯರನ್ನು ದೊಡ್ಡ ದೊಡ್ಡ ವ್ಯವಸಾಯಿಗಳಿಗೆ, ದೊಡ್ಡ ದೊಡ್ಡ ನಾಯಕರುಗಳಿಗೆ, ಅಂದರೆ ಇಂಡಿಯಾ ಸೇರಿ ಇನ್ನು ಅರಬ್ ಕಂಟ್ರೀಸ್ಗಳಿರ್ಬೋದು ಅಥವಾ ಪಾಶ್ಚಾತ್ಯ ಯುರೋಪಿಯನ್ ಕಂಟ್ರೀಸ್ಗಳಿರ್ಬೋದು ಅಥವಾ ಅಮೇರಿಕಾ ದೇಶದಲ್ಲೇ ಇರುವಂತಹ ಕೆಲವೊಂದು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೆ ಅವರನ್ನು ಎಂಜಾಯ್ ಮಾಡೋದಕ್ಕೆ, ಅವರ ಜೊತೆ ಸರಸ ಸಲ್ಲಾಪ ಮಾಡೋದಕ್ಕೆ ಬಿಟ್ಟುಕೊಟ್ಟ ಆ ಒಂದು ಕರಾಳ ವಿಚಾರ ಇವಾಗ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂಥದ್ದು. ಅಂದರೆ ಇದು ಇವತ್ತೋ ನಿನ್ನೆಯೋ ನಡೆದಂತಹ ವಿಚಾರ ಅಂತ ಖಂಡಿತವಾಗಿಯೂ ತಿಳ್ಕೊಳ್ಬೇಡಿ. ಇದು ಜೆಫ್ರಿ ಎಪ್ಸ್ಟೀನ್ ಎನ್ನುವಂತಹ ವ್ಯಕ್ತಿಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಬಂಧಿಸಲಾಗಿತ್ತು. ಆ ಮೊದಲು ಕೂಡ ಆತನನ್ನು ಬಂಧಿಸಲಾಗಿತ್ತು. ಆದರೆ ಆತನ ಆ ಒಂದು ಬಲ ಬಲಾಢ್ಯತೆ ಆತನನ್ನು ಒಂದು ಎರಡು ವರ್ಷಕ್ಕೆ ಸೀಮಿತವಾಗಿ ಜೈಲು ಶಿಕ್ಷೆಯಿಂದ ಬಿಡಿಸಿಕೊಳ್ಳಲಾಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆತನ ಮೇಲೆ ಅತಿ ದೊಡ್ಡ ಪ್ರಕರಣ ದಾಖಲಾಗುತ್ತೆ. ಹಲವು ವಿಚಾರಗಳು ಈ ಒಂದು ವಿಚಾರದಲ್ಲಿ ಅಡಗಿಕೊಳ್ಳುತ್ತೆ. ಓರ್ವ ದಿಟ್ಟ ಪತ್ರಕರ್ತೆ ಈ ಒಂದು ಸಾಹಸವನ್ನು ಮೆರಿತಾಳೆ, ಆತನ ಆ ಒಂದು ಜನ್ಮವನ್ನು ಜಾಲಾಡಿ ಬಿಡ್ತಾಳೆ. ಸೊ ಆ ಒಂದು ಕಾರಣಕ್ಕೆ ಜೆಫ್ರಿ ಎಪ್ಸ್ಟೀನ್ ಎನ್ನುವಂತಹ ವ್ಯಕ್ತಿ ಒಂದು ರೀತಿಯಲ್ಲಿ ಭಯಾನಕತೆ ಹುಟ್ಟಿಸುವಂತಹ ಎಪ್ಸ್ಟೀನ್ ಫೈಲ್ಸ್ ಆಗಿ ಮಾರ್ಪಾಡಾಗಿರುವಂಥದ್ದು. ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆತನನ್ನು ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಆತ ಕಾರಾಗೃಹದಲ್ಲೇ ಒಂದು ರೀತಿಯಲ್ಲಿ ಅಸಹಜವಾಗಿ ಸಾವನ್ನಪ್ಪುತ್ತಾನೆ. ಸೊ ಇದು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಪ್ರಶ್ನೆಯನ್ನೇ ಮಾಡುತ್ತೆ. ಅಂದರೆ ಎಪ್ಸ್ಟೀನ್ ಅಂತ ಹೇಳುವಂತಹ ಹೆಸರನ್ನು ಇಡೀ ದೊಡ್ಡ ದೊಡ್ಡ ನಾಯಕರುಗಳು ಗೊತ್ತಿರುವಂತಹ ವಿಚಾರ. ಸೊ ಈ ಒಂದು ವ್ಯಕ್ತಿ ಯಾಕಾಗಿ ಕಾರಾಗೃಹದಲ್ಲೇ ಸಾವನ್ನಪ್ಪುತ್ತಾನೆ ಎನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗುತ್ತೆ. ಸೊ ಅಲ್ಲಿಂದ ಆರಂಭ ಆದಂಥವುಗಳು ಅಂದರೆ ಈ ಒಂದು ಅಮೇರಿಕ ದೊಡ್ಡ ಮಟ್ಟದಲ್ಲಿ ಈ ಒಂದು ವಿಚಾರವನ್ನು ಕೈಗೆತ್ತಿಕೊಳ್ಳುತ್ತೆ. ಅಂದರೆ ಯಾರದೋ ಷಡ್ಯಂತ್ರ ಇದರ ಒಳಗಡೆ ಅಡಗಿದೆ, ಯಾರನ್ನೋ ರಕ್ಷಣೆ ಮಾಡೋಕ್ಕೋಸ್ಕರ ಆತ ಕಾರಾಗೃಹದಲ್ಲೇ ಆತನನ್ನು ಕೊಲೆ ಮಾಡಲಾಗಿದೆ ಎನ್ನುವಂತಹ ಊಹಾಪೋಹಗಳು ಎದ್ದು ಬರುತ್ತೆ. ಸೊ ಇದೇ ಒಂದು ಕಾರಣಕ್ಕೆ ಆ ಒಂದು ದೇಶದಲ್ಲಿ ನಾವು ಇಲ್ಲಿ ಏನು ಸಿ ಬಿ ಐ ಅಂತ ಇದೆ, ಅದೇ ರೀತಿಯಲ್ಲಿ ಅಲ್ಲಿ ಎಸ್ ಬಿ ಐ ಎನ್ನುವಂತಹ ಒಂದು ದೊಡ್ಡ ಕಾರ್ಯಾಚರಣಾ ತಂಡ ಈ ಒಂದು ಕಾರ್ಯಾಚರಣೆಯನ್ನು ಮಾಡುತ್ತೆ. ಮಾತ್ರ ಅಲ್ಲ, ಲಕ್ಷಾಂತರ ಪೇಜ್ಗಳುಳ್ಳ ಎಪ್ಸ್ಟೀನ್ ಫೈಲ್ಸನ್ನೇ ಬಿಡುಗಡೆ ಮಾಡುತ್ತೆ. ಸೊ ಈ ಒಂದು ಎಪ್ಸ್ಟೀನ್ ಫೈಲ್ಸ್ ಬಿಡುಗಡೆಯಾದ ನಂತರ, ಸೊ ಅದಕ್ಕೂ ಮೊದಲು ಯಾರೆಲ್ಲ ಈ ಒಂದು ವಿಚಾರದಲ್ಲಿ ಫೈಲ್ಸನ್ನು ಬಿಡುಗಡೆ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಂತಹ ಎರಡು ಮೂರು ಪ್ರಮುಖ ವ್ಯಕ್ತಿಗಳು ಅಮೇರಿಕಾದಲ್ಲೇ ಇರುವಂತಹ ಅಧ್ಯಕ್ಷರ ಜೊತೆಗೆ ಎಲಾನ್ ಮಸ್ಕ್ ಇರ್ಬೋದು, ಇನ್ನಿತರ ವ್ಯಕ್ತಿಗಳ ಹೆಸರುಗಳು ಮೊದಲ ಪಂಕ್ತಿಯಲ್ಲೇ ಬರುತ್ತೆ, ಅಂದರೆ ಮೊದಲ ಹೆಡ್ಲೈನಲ್ಲೇ ಅವರ ಹೆಸರುಗಳು ಬರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಏನು ಫುಲ್ ಫೈಲ್ಸ್ ರಿಲೀಸ್ ಆಗಬೇಕಿತ್ತು, ಅದಕ್ಕೆ ತಡೆ ಬೀಳುತ್ತೆ. ಸೊ ಆ ಒಂದು ದಿವಸದ ನಂತರ ನಿರಂತರವಾಗಿ ಅಲ್ಲಿ ಈ ಒಂದು ವಿಚಾರದ ಬಗ್ಗೆ ಬಿಸಿ ಬಿಸಿ ಚರ್ಚೆಗಳು ಆರಂಭ ಆಗುತ್ತೆ. ಕೊನೆಗೆ ಯಾವುದೇ ಅಡೆತಡೆಗಳಿಲ್ಲದೆ ಮೂರು ಲಕ್ಷದ ಚಿಲ್ಲರೆ ಪೇಜ್ಗಳಿರುವಂತಹ ಆ ಒಂದು ಎಪ್ಸ್ಟೀನ್ ಫೈಲ್ಸ್ ಜೊತೆಗೆ ಎರಡು ಸಾವಿರದ ವಿಡಿಯೋ ತುಣುಕುಗಳಿರುವಂತಹ ಒಂದು ವಿಚಾರ, ಆಮೇಲೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಫೋಟೋಗಳನ್ನು ಸೇರಿಸಿ ಇರುವಂತಹ ದೊಡ್ಡ ಫೈಲ್ಸ್ ಜಗತ್ತಿಗೆ ಬಿಡುಗಡೆ ಮಾಡುತ್ತೆ. ಈ ಒಂದು ಫೈಲ್ಸ್ನಲ್ಲಿ ಜಗತ್ತಿನ ಅತ್ಯಂತ ಬಲಿಷ್ಠವಾದಂತಹ ಪ್ರಭಾವಿ ವ್ಯಕ್ತಿಗಳ ಜೊತೆಗೆ ಬಿಲಿಯನೇರ್ಗಳ ಹೆಸರುಗಳು ಕೂಡ ಸೇರಿಸಲಾಗಿದೆ. ಮಾತ್ರ ಅಲ್ಲ, ಭಾರತದ ಪ್ರಧಾನಿ ಜೊತೆಗೆ ಪ್ರಮುಖ ವ್ಯಕ್ತಿಗಳ ಹೆಸರು ಕೂಡ ಉಲ್ಲೇಖ ಆಗಿರುವಂಥದ್ದು. ಈತ ಜೆಫ್ರಿ ಎಪ್ಸ್ಟೀನ್ ಎನ್ನುವಂತಹ ವ್ಯಕ್ತಿ ಓರ್ವ ಬಿಲಿಯನೇರ್ ಮಾತ್ರ ಆಗಿರಲಿಲ್ಲ, ಆತ ದೊಡ್ಡ ದೊಡ್ಡ ಹಗರಣಗಳನ್ನು ಮಾಡ್ತಾ ಇದ್ದಂತಹ ವ್ಯಕ್ತಿ, ಅಂದರೆ ಯುವತಿಯರನ್ನ ಜಾಲವಾಗಿ ಬಳಸ್ಕೊಳ್ತಾ ಇದ್ದಂತಹ ವ್ಯಕ್ತಿ. ಈತ ಮಾನವ ಸಾಗಾಣಿಕೆ ಅಥವಾ ಲೈಂಗಿಕ ಜಾಲವನ್ನೇ, ದೊಡ್ಡ ಸಾಮ್ರಾಜ್ಯವನ್ನೇ ಸೃಷ್ಟಿ ಮಾಡಿದ್ದ. ಆತ ತನ್ನ ಒಂದು ಸ್ವಂತ ಐಲ್ಯಾಂಡನ್ನೇ ರೂಪಿಸಿ ಅಲ್ಲಿಗೆ ಬೋಟ್ ವ್ಯವಸ್ಥೆಗಳನ್ನು ಸ್ವತಃ ಪ್ರೈವೇಟ್ ಆಗಿ ಮಾಡಿಕೊಂಡು ಅಲ್ಲಿಗೆ ಪ್ರೈವೇಟ್ ಜೆಟ್ಗಳನ್ನು ಕೂಡ ಕಳಿಸ್ಕೊಡ್ತಾ ಇದ್ದ. ನ್ಯೂಯಾರ್ಕ್ನಲ್ಲಿರುವ ತನ್ನ ಐಷಾರಾಮಿ ಬಂಗಲೆಯಲ್ಲಿ ಪ್ರತಿಯೊಂದು ರೂಮ್ಗಳಿಗೂ ಪ್ರತಿಯೊಂದು ಬಾತ್ರೂಮ್ಗಳಲ್ಲೂ ಎಲ್ಲೆಲ್ಲ ಸಂದುಗಳಿವೆ ಎಲ್ಲ ಪ್ರದೇಶಗಳಲ್ಲೂ ಕೂಡ ಆತ ಸಿ ಸಿ ಕ್ಯಾಮರಾವನ್ನು ಅಳವಡಿಕೆ ಮಾಡಿದ್ದ. ಸರ್ವೇ ಸಾಮಾನ್ಯವಾಗಿ ಇಂತಹ ಪ್ರಕ್ರಿಯೆಗಳು ನಡೆಯೋದು ಯಾಕೆ ಅನ್ನೋದು ಖಂಡಿತವಾಗಿ ನಿಮಗೆ ಗೊತ್ತೇ ಇರುತ್ತೆ. ಆತನ ಹತ್ತಿರಕ್ಕೆ ಬರುವಂತಹ ಪ್ರಭಾವಶಾಲಿ ವ್ಯಕ್ತಿಗಳನ್ನು ಈ ಒಂದು ದೊಡ್ಡ ದುಷ್ಟ ಕೃತ್ಯಕ್ಕೆ ಬಳಸ್ಕೋತಾ ಇದ್ದ. ಮಾತ್ರ ಅಲ್ಲ, ಅದನ್ನು ವಿಡಿಯೋ ಮುಖಾಂತರ ಚಿತ್ರೀಕರಿಸಿ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಅವರನ್ನು ಆರ್ಥಿಕವಾಗಿ ಪೀಡಿಸ್ತಾ ಇದ್ದ. ಇನ್ನು ಈ ಒಂದು ಫೈಲ್ಸ್ ಭಾರತ ದೇಶದಲ್ಲಿ ಅಂದರೆ ನಮ್ಮ ದೇಶದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗೋಕ್ಕೆ ಕಾರಣ ಏನಪ್ಪ ಅಂದರೆ, ಇದರಲ್ಲಿ ಅಂಬಾನಿ ಹೆಸರು ಮತ್ತು ಪ್ರಧಾನಿ ಮೋದಿಯವರ ಹೆಸರು ಉಲ್ಲೇಖ ಮಾಡಿರುವಂತಹ ವಿಚಾರ. ಸೊ ಇದನ್ನ ಇಟ್ಟುಕೊಂಡು ವಿರೋಧ ಪಕ್ಷಗಳು ಏನು ಮಾಡುತ್ತೆ ಅಂತ ಹೇಳಿದರೆ, ದೊಡ್ಡ ಮಟ್ಟದಲ್ಲಿ ಸದನದಲ್ಲಿ ಸುದ್ದಿ ಮಾಡುತ್ತೆ, ಪಾರ್ಲಿಮೆಂಟ್ನಲ್ಲಿ ಈ ಒಂದು ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಸೊ ಓಬಿಯಸ್ಲಿ ಇದನ್ನ ಮಾಧ್ಯಮಗಳು ಕೂಡ ಕೈಗೆತ್ತಿಕೊಳ್ಳುತ್ತೆ. ಮಾತ್ರವಲ್ಲ, ಇಷ್ಟೊಂದು ಭಯಾನಕ ವಿಚಾರವನ್ನ ಒಂದು ರೀತಿಯಲ್ಲಿ ನಿರ್ದಾಕ್ಷಿಣ್ಯವಾಗಿ ಪ್ರಸಾರ ಕೂಡ ಮಾಡುತ್ತೆ. ಎಪ್ಸ್ಟೀನ್ ಫೈಲ್ಸಲ್ಲಿ ನರೇಂದ್ರ ಮೋದಿ ಅವರ ಹೆಸರು ಅಥವಾ ಅಂಬಾನಿ ಅವರ ಲಿಂಕ್ ಯಾವ ರೀತಿಯಲ್ಲಿ ಏನು ಎತ್ತ ಅಂದರೆ, ಇಂತಹ ಪ್ರಭಾವಿಶಾಲಿ ವ್ಯಕ್ತಿಗಳನ್ನು ಆತ ಯಾವ ರೀತಿಯಲ್ಲಿ ಬಳಸ್ಕೋತಾ ಇದ್ದ, ಆತನ ಕೆಲಸಗಳನ್ನು ಮಾಡಿಸ್ಕೊಳ್ಳೋದಕ್ಕೋಸ್ಕರ ಕೆಲವೊಂದಿಬ್ಬರು ವ್ಯಕ್ತಿಗಳು ಆತನನ್ನು ಬಳಸ್ಕೋತಾ ಇದ್ರು. ಆದರೆ ಆತ ಈ ಪ್ರಭಾವಶಾಲಿ ವ್ಯಕ್ತಿಗಳನ್ನು ಸುಮ್ಮನೆ ಹಾಗೆ ಬಿಡ್ತಾ ಇರಲಿಲ್ಲ. ಆತ ಒಳ್ಳೆಯ ಟ್ರೇಟನ್ನು ತನ್ನ ಐಲ್ಯಾಂಡಲ್ಲಿ ಕೊಡ್ತಾ ಇದ್ದ. ಯಾವ ರೀತಿಯಲ್ಲಿ ಅಂತ ಹೇಳಿದರೆ, ಇದೇ ಹದಿಮೂರು ವರ್ಷದ ಬಾಲಕಿಯರ ಜೊತೆಗೆ ನೃತ್ಯ ಮಾಡುವಂಥದ್ದು, ಅವರನ್ನು ಮನಸೇ ಇಚ್ಛೆ ಉಪಯೋಗಿಸುವಂಥದ್ದು. ಅದನ್ನು ನಾನು ಬಿಡಿಸಿ ಬಿಡಿಸಿ ಹೇಳಬೇಕಾದಂತಹ ಅವಶ್ಯಕತೆ ಖಂಡಿತವಾಗಿಯೂ ಇಲ್ಲ, ನಿಮಗೆ ಅರ್ಥ ಆಗಿರುತ್ತೆ ಅದು ಯಾವ ರೀತಿಯಲ್ಲಿ ಅದನ್ನು ಉಪಯೋಗಿಸ್ತಾರೆ ಅನ್ನೋದು. ಇನ್ನು ಎಪ್ಸ್ಟೀನ್ ಫೈಲ್ಸ್ ಜೊತೆಗೆ ಭಾರತದ ನಂಟು ಯಾವ ರೀತಿಯಲ್ಲಿ ಅಂತ ಗಮನಿಸ್ತಾ ಹೋದರೆ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೇಳರವರೆಗೆ ಅಂಬಾನಿ ಜೊತೆ ಎಪ್ಸ್ಟೀನ್ ಎನ್ನುವಂತಹ ವ್ಯಕ್ತಿ ಇಮೇಲ್ ಸಂಭಾಷಣೆಗಳನ್ನು ಮಾಡಿದಂತಹ ಇವಾಗ ಡಾಕ್ಯುಮೆಂಟ್ಗಳು ರಿಲೀಸ್ ಆಗ್ತಾ ಇರುವಂಥದ್ದು. ಧ್ರುವ ರಾಠಿ ಅವರ ವಿಡಿಯೋವನ್ನು ಗ ಕಂಪ್ಲೀಟಾಗಿ ಗಮನಿಸಿದರೆ ಇಂಚಿಂಚು ಮಾಹಿತಿಗಳು ಇದರಿಂದ ನಿಮಗೆ ಲಭ್ಯವಾಗುವಂತಹ ಸಾಧ್ಯತೆಗಳೇ ಹೆಚ್ಚಾಗಿರುತ್ತೆ. ಅಂಬಾನಿ ಅಮೇರಿಕಾದ ವೈಟ್ ಹೌಸನ್ನು ತಲುಪಲಿಕ್ಕೋಸ್ಕರ ಈ ಎಪ್ಸ್ಟೀನ್ ಎನ್ನುವಂತಹ ವ್ಯಕ್ತಿಯನ್ನು ಬಳಸ್ತಾ ಇದ್ದ. ಸೊ ಎಪ್ಸ್ಟೀನ್ ಮತ್ತು ಅಂಬಾನಿ ಜೊತೆಗೆ ಹಲವು ಇಮೇಲ್ ಸಂಭಾಷಣೆಗಳು ನಡೆದಂತಹ ವಿಚಾರಗಳು ರಿಲೀಸ್ ಆಗ್ತಾ ಇರುವಂಥದ್ದು. ಮಾತ್ರ ಅಲ್ಲ, ಈತ ಓರ್ವ ಮೋದಿ ಅಂದರೆ ನರೇಂದ್ರ ಮೋದಿಯ ದೂತನಾಗಿ ಅಮೇರಿಕಾಗೆ ಎಂಟ್ರಿ ಕೊಟ್ಟಿದ್ದ, ಎಪ್ಸ್ಟೀನನ್ನು ಭೇಟಿಯಾಗಿದ್ದ. ಇದಕ್ಕೆ ಸಂಬಂಧಪಟ್ಟಂತಹ ಚಾಟ್ಗಳು ಕೂಡ ಇವಾಗ ಹೊರಗಡೆ ಬರ್ತಾ ಇರುವಂಥದ್ದು. ಪ್ರಸ್ತುತ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಅವರು ಕೂಡ ಎಪ್ಸ್ಟೀನನ್ನು ಮೂರು ಬಾರಿ ಭೇಟಿಯಾಗಿದ್ರು ಅನ್ನೋದಕ್ಕೆ ಪುರಾವೆಗಳು ಕೂಡ ಇರುವಂಥದ್ದು. ಆದರೆ ಹರ್ದೀಪ್ ಸಿಂಗ್ ಈ ಒಂದು ವಿಚಾರದಲ್ಲಿ ಎರಡು ಸಾವಿರದ ಹದಿನೇಳರ ಮೊದಲು, ಹಲವು ವರ್ಷಗಳ ಮೊದಲು ನಡೆದಂತಹ ವಿಚಾರ, ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟು ಅವರನ್ನು ಭೇಟಿಯಾಗಿದೆ ಎನ್ನುವಂತಹ ಕಾರಣವನ್ನು ಕೂಡ ಈ ಒಂದು ವಿಚಾರದಲ್ಲಿ ಕೊಟ್ಟಿದ್ದರು. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂತಹ ಒಂದು ಅಂಶ ಅಂತ ಹೇಳಿದರೆ, ನಮ್ಮ ದೇಶದ ಪ್ರಧಾನಿ ಮೋದಿ ಅವರು ಡೈರೆಕ್ಟಾಗಿ ಎಪ್ಸ್ಟೀನ್ ಜೊತೆಗೆ ಮಾತುಕತೆ ನಡೆಸಿದಂತಹ ಯಾವುದೇ ದಾಖಲೆಗಳು ಕೂಡ ಇಲ್ಲ. ಆದರೆ ಯಾರೋ ಥರ್ಡ್ ಪಾರ್ಟಿ ಮಾತಾಡಿದಂತಹ ವಿಚಾರದಲ್ಲಿ ಪ್ರಧಾನಿ ಮೋದಿಯವರ ವಿಚಾರಗಳು ಏನು ಪ್ರಸ್ತಾಪ ಆಗಿರುವಂಥದ್ದು ಮಾತ್ರ ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಇರುವಂಥದ್ದು. ಎಪ್ಸ್ಟೀನ್ ಅವರ ಜೊತೆಗಿನ ಈ ಒಂದು ಸಭೆಯು ಹರ್ದೀಪ್ ಸಿಂಗ್ ಪುರಿ ಅವರು ವಿಶ್ಲೇಷಿಸುವ ಪ್ರಕಾರ ಇದು ನಮ್ಮ ವೈಯಕ್ತಿಕ ವಿಚಾರವಾಗಿ ನಡೆದವುಗಳು ಖಂಡಿತವಾಗಿಯೂ ಅಲ್ಲ. ಒಂದು ರೀತಿಯಲ್ಲಿ ಡಿಪ್ಲೊಮ್ಯಾಟ್ ಆಗಿದ್ದಂತಹ ಸಂದರ್ಭದಲ್ಲಿ ಇದು ದೇಶದ ಹಿತಾಸಕ್ತಿಗಾಗಿಯೇ ನಡೆದಂತಹ ಸಭೆಗಳು ಮಾತ್ರ, ನಮ್ಮ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟು ಆದಂತಹ ಸಭೆಗಳು ಖಂಡಿತ ಅಲ್ಲ ಅಂತ ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು. ಇನ್ನು ಈ ಒಂದು ಎಪ್ಸ್ಟೀನ್ ಫೈಲ್ಸ್ ಜೊತೆಗೆ ದೊಡ್ಡ ದೊಡ್ಡ ಬಿಲಿಯನೇರ್ಗಳ ಹೆಸರು ಕೂಡ ಪ್ರಸ್ತಾಪ ಆಗಿತ್ತು. ಅದು ಬಿಲ್ ಗೇಟ್ಸ್ ಇರ್ಬೋದು, ಎಲಾನ್ ಮಸ್ಕ್ ಇರ್ಬೋದು. ಇನ್ನು ಬಿಲ್ ಗೇಟ್ಸ್ ಅವರ ಧರ್ಮಪತ್ನಿ ಜೊತೆಗೆ ವಿಚ್ಛೇದನೆ ಆಗೋದಿಕ್ಕೂ ಕೂಡ ಈ ಒಂದು ಎಪ್ಸ್ಟೀನೇ ಕಾರಣ ಎನ್ನುವಂತಹ ವಿಚಾರಗಳು ಕೂಡ ಪ್ರಸ್ತಾಪ ಆಗಿತ್ತು. ಇನ್ನು ಎಲಾನ್ ಮಸ್ಕ್ ಅವರ ವಿಚಾರ ಕೂಡ ಅದಕ್ಕಿಂತಲೂ ವ್ಯತಿರಿಕ್ತವಾಗಿ ಹಲವು ಇಮೇಲ್ ಸಂದೇಶಗಳು ಆ ಒಂದು ಐಲ್ಯಾಂಡ್ಗೆ ತನ್ನ ಏನು ಎಪ್ಸ್ಟೀನ್ ಮಾಡುವಂತಹ ಟ್ರೀಟ್ಗೆ ಆಮಂತ್ರಣ ಮಾಡಿದಂತಹ ವಿಚಾರಗಳಿಗೆ ಸಂಬಂಧಪಟ್ಟಾಗಿತ್ತು ಕೆಲವೊಂದು ಚಾಟ್ಗಳು ನೋಡಿರುವಂಥದ್ದು. ಜೆಫ್ರಿ ಎಪ್ಸ್ಟೀನ್ ಅವರು ಜೈಲಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಗೂಢವಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಆದರೆ ಇದನ್ನೊಂದು ವ್ಯವಸ್ಥಿತವಾದಂತಹ ಕೊಲೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂದರೆ ಇಡೀ ಜಾಗತಿಕ ಮಟ್ಟದ ಪ್ರಭಾವಶಾಲಿ ವ್ಯಕ್ತಿಗಳ ಒಂದು ರೀತಿಯಲ್ಲಿ ರಹಸ್ಯವನ್ನೇ ತನ್ನ ಅಂಗೈಯಲ್ಲಿ ಹಿಡಿದುಕೊಂಡಿದ್ದಂತಹ ಜೆಫ್ರಿ ಎಪ್ಸ್ಟೀನ್ ಎಲ್ಲರಿಗೂ ಬೇಕಾದಂತಹ ವ್ಯಕ್ತಿ ಆಗಿದ್ದ. ಆತನನ್ನು ಒಂದು ರೀತಿಯಲ್ಲಿ ಅನುಸರಿಸಲೇಬೇಕಾದಂತಹ ಒತ್ತಡಕ್ಕೆ ಪ್ರಮುಖ ಪ್ರಧಾನಿಗಳು, ಅಧ್ಯಕ್ಷರುಗಳು ಸಿಲುಕಿಕೊಂಡಿದ್ರು ಎನ್ನುವುದೇ ಇದಕ್ಕೆ ಪ್ರಮುಖ ಕಾರಣ ಆಗಿತ್ತು. ಇನ್ನು ಅಧಿಕಾರ, ಹಣ ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಅಪರಾಧವನ್ನು ಯಾವ ರೀತಿಯಲ್ಲಿ ತಡೆಗಟ್ಟುತ್ತೆ ಅನ್ನೋದಕ್ಕೆ ಜೆಫ್ರಿ ಎಪ್ಸ್ಟೀನ್ಸ್ ಅವರ ಎಪ್ಸ್ಟೀನ್ ಫೈಲೇ ಸಾಕ್ಷಿ ಅಂತ ಕೂಡ ಇವತ್ತು ಜನ ಮಾಧ್ಯಮಗಳು ಮಾತಾಡಿಕೊಳ್ತಾ ಇರುವಂಥದ್ದು. ನಮ್ಮ ರಾಜ್ಯದಲ್ಲಿರ್ಬೋದು, ನಮ್ಮ ದೇಶದಲ್ಲಿರ್ಬೋದು, ಹಲವು ಹಗರಣಗಳು, ಹಲವು ಪ್ರಕರಣಗಳು, ಹಲವು ಭ್ರಷ್ಟಾಚಾರಗಳು ನಿರಂತರವಾಗಿ ಸುದ್ದಿಯಲ್ಲಿರುತ್ತೆ. ಆದರೆ ಜಾಗತಿಕ ಮಟ್ಟದಲ್ಲಿ ಎಲ್ಲ ದೇಶಗಳು ಭಯಭೀತರಾಗಿ ಅತ್ಯಂತ ನಿಗೂಢವಾಗಿ ಕಂಡಂತಹ ಒಂದು ಪ್ರಕರಣಗಳಲ್ಲಿ ಎಪ್ಸ್ಟೀನ್ ಫೈಲ್ಸ್ ಕೂಡ ಒಂದು. ಸೊ ಈ ಒಂದು ವಿಚಾರದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿಕೊಟ್ಟಂತಹ ವಿಚಾರಗಳು ಖಂಡಿತವಾಗಿಯೂ ನಿಮಗೆ ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಅಂದರೆ ನಮ್ಮ ದೇಶಕ್ಕೆ ದೊಡ್ಡ ಕಂಟಕವಾಗಿ ಪರಿಣಮಿಸಿದಂತಹ ಒಂದು ವಿಚಾರ, ಖಂಡಿತವಾಗಿಯೂ ನಾವು ನೀವುಗಳು ಇದರ ಬಗ್ಗೆ ಚರ್ಚೆ ಮಾಡಲೇಬೇಕಾದಂತಹ ವಿಚಾರ. ಸೊ ಆ ಒಂದು ಕಾರಣಕ್ಕೆ ಈ ಒಂದು ವಿಚಾರವನ್ನು ಸಣ್ಣ ಮಟ್ಟದಲ್ಲಿ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಸೊ ಸ್ನೇಹಿತರೆ, ಈ ಒಂದು ವಿಚಾರವನ್ನು ನೀವು ಆರಂಭದಿಂದ ಕೊನೆಯವರೆಗೂ ನೋಡಿದವರಾಗಿದ್ದರೆ ಖಂಡಿತವಾಗಿಯೂ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಇಲ್ಲಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.